neenadena ಬುಧವಾರದ ಸಂಚಿಕೆಯಲ್ಲಿ ಏನೇನಾಯಿತು ಅಂತ ತೋರಿಸ್ತೀನಿ ನೋಡಿ. ಸಂಚಿಕೆ ಶುರುವಿನಲ್ಲಿ ಇಲ್ಲಿ ವಿಕ್ರಮ್ ಮತ್ತು ವೇದ ಹೋಟೆಲ್ ರೂಮ್ನ ಒಳಗೆ ಬರ್ತಾರೆ. ಅಲ್ಲಿ ಬೆಡ್ ಮೇಲೆ ಅಲಂಕಾರ ಮಾಡಿದ್ ನೋಡಿ ಇಬ್ಬರು ಜಗಳ ಮಾಡ್ಕೊಂಡು ನಿಂತಿರ್ತಾರೆ. ಆವಾಗ ವೇದ ಹೇಳ್ತಾಳೆ, ನಾನು ಆ ಬೆಡ್ಡಲ್ಲಿ ಒಂದು ಮಧ್ಯದಲ್ಲಿ ಒಂದು ಗೆರೆ ಹಾಕ್ತೀನಿ, ಆ ಗೆರೆಯಿಂದ ಈಚೆ ಏನಾದರೂ ನೀನು ನನ್ನ ಕಡೆಗೆ ಬಂದೆ ಅಂದರೆ ನೀನು ಸಾಯಿಸ್ಬಿಡ್ತೀನಿ ಅಂತೇಳಿ ಅಂತಾಳೆ. ಅದಕ್ಕೆ ವಿಕ್ರಮ್ ಹೇಳ್ತಾನೆ, ಲೇ ನಿನಗೂ ಅಷ್ಟೇ ಹೇಳ್ತಿರೋದು, ಆ ಗೆರೆ ದಾಟಿ ಏನಾದರೂ ಈ ಕಡೆ ಬಂದರೆ ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ನಿನ್ನ ಫೋಟೋಗೆ ಹಾರ ಹಾಕ್ಬಿಡ್ತೀನಿ ಅಂತೇಳಿ ಅಂತಾನೆ. ಇದೆಲ್ಲ ಚೆನ್ನಾಗಿ ಹೇಳ್ತೀಯ ನೀನು ಅಂತ ಹೇಳ್ತಾಳೆ ವೇದ. ಸರಿ ಹೋಗಿ ಬಿತ್ಕೋ ಹೋಗು, ಬ್ಯಾಡ್ ನೈಟ್ ಅಂತ ಹೇಳ್ತಾನೆ ವಿಕ್ರಮು. ಹೂನಪ್ಪ, ನನ್ನ ಜೀವನದಲ್ಲಿ ಇದು ಬ್ಯಾಡ್ ನೈಟೇ ಅಂತ ಹೇಳ್ಬಿಟ್ಟು ವೇದ ಹೋಗಿ ಮಲಗ್ತಾಳೆ. ಇಬ್ಬರು ಹಂಗೆ ಟೈಮ್ ಪಾಸ್ ಮಾಡ್ತಾ ಇರ್ತಾರೆ, ಇನ್ನು ಮಲಗಿರಲ್ಲ. ಅಷ್ಟೊತ್ತಿಗೆ ಈ ಕಡೆ ಮುನ್ನ ಫೋನ್ ಮಾಡಿ ಹೋಟೆಲ್ ಮ್ಯಾನೇಜರ್ಗೆ ಏನು ನಡೀತಿದೆ ಏನು ಅಂತ ಎಲ್ಲ ತಿಳ್ಕೊಂತಿರ್ತಾನೆ. ಅಯ್ಯೋ, ಅವ್ರು ಬಂದಾಗಿಂದ ಬರೀ ಜಗಳನೇ ಮಾಡ್ತಿದ್ದಾರೆ ಅಂತೇಳಿ ಹೋಟೆಲ್ ಮ್ಯಾನೇಜರ್ ಹೇಳ್ತಾರೆ. ಸರಿ, ನಾನು ಹೇಳೋ ಥರ ಮಾಡು ಅಂತೇಳಿ ಒಂದು ಪ್ಲ್ಯಾನ್ ಹೇಳ್ಕೊಡ್ತಾನೆ. ಸರಿ ಸರ್ ಆಯಿತು, ನೀವು ಹೇಳೋ ಥರನೇ ಮಾಡ್ತೀನಿ ಅಂತ ಹೇಳ್ತಾನೆ ಹೋಟೆಲ್ ಮ್ಯಾನೇಜರು. ಆವಾಗ ಒಂದು ದೆವ್ವದ್ದು ಮ್ಯೂಸಿಕ್ ಹಾಕ್ತಾರೆ. ಆವಾಗ ವೇದ ಹೆದ್ರ್ಕೊಂಬಿಡ್ತಾಳೆ. ನನ್ನನ್ನು ಎದುರಿಸ್ಬೇಕು ಅಂತ ಪ್ಲ್ಯಾನ್ ನೀನೇ ತಾನೇ ಇದೆಲ್ಲ ಮಾಡ್ತಿರೋದು ಅಂತೇಳಿ ಅವನಿಗೆ ಹೊಡೆದ್ಬಿಡ್ತಾಳೆ ವೇದ ಹಾಗೆ ತಮಾಷೆಗೆ. ನನಗೆ ಗೊತ್ತು ಕಣೋ, ನನ್ನನ್ನು ಎದುರಿಸ್ಬೇಕು ಅಂತ ನೀನೇ ಈ ಗೆಜ್ಜೆ ಸೌಂಡು ಇದೆಲ್ಲ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಿರೋದು ಅಂತ ವೇದ ವಿಕ್ರಮ್ಗಂತಾಳೆ. ನಾನು ಯಾಕೆ ನಿನ್ನನ್ನು ಎದುರಿಸ್ಲಿ, ಸುಮ್ಮನೆ ಬಿತ್ಕೊಂಡ್ರೆ ಸಾಕು ಇವಾಗ, ಇಲ್ಲಾಂದರೆ ತೆಗೆದು ಬಿಟ್ಬಿಡ್ತೀನಿ ನಿನಗೆ, ಬಿತ್ಕೋ ಸುಮ್ಮನೆ ಅಂತೇಳಿ ಏರ್ಫೋನು ಕಿವಿಲಿ ಹಾಕ್ಕೊಂಡು ಫೋನ್ ನೋಡ್ತಾ ಕೂತಿರ್ತಾನೆ ವಿಕ್ರಮು. ಸರಿ ಅಂತ ಹೇಳ್ಬಿಟ್ಟು ಇನ್ನೇನು ಮಾಡೋದು ಅಂತ ಮಲಗ್ತಾಳೆ ವೇದ. ಮತ್ತೆ ಅದೇ ಥರ ಸೌಂಡ್ ಕೇಳುತ್ತೆ, ಏನೋ ಗೆಜ್ಜೆ ಸೌಂಡು, ಒಂದು ಸಾಂಗ್ ಎಲ್ಲ ಹಾಕ್ಬಿಟ್ಟು ಮತ್ತೆ ಇದಂತಾಳೆ ವೇದ. ಯಾರೋ ಒಂಥರ ದೆವ್ವ ಥರ ನಕ್ಕಂಗೆ ಸೌಂಡ್ ಆಗಿಬಿಡುತ್ತೆ. ಅದೇ ತಕ್ಷಣ ಎದುರುಬಿಟ್ಟು ಅವಳು ಅವನನ್ನು ಬಿಗ್ಗಿಯಾಗಿ ತಪ್ಕೊಂಬಿಡ್ತಾಳೆ ವಿಕ್ರಮನ್ನ ವೇದ. ಅವಾಗ ಏನಾಯಿತು ಬೇತಾಳ ಅಂತ ಹೇಳ್ಬಿಟ್ಟು ಕೇಳ್ತಾನೆ ವಿಕ್ರಮ್ ವೇದಂಗೆ. ಏ ಬೇತಾಳ, ಏನಿಲ್ಲ ಕಣ್ಬಿಡು, ಏನಿಲ್ಲ ಕಣ್ಬಿಡೆ ಫಸ್ಟು ಅಂತೇಳಂತಾನೆ. ಆಮೇಲೆ ಪಟ ಅಂತ ಕಣ್ಬಿಟ್ಟು ದೂರ ಹೋಗ್ಬಿಡ್ತಾಳೆ ವೇದ. ಓ, ದೊಡ್ಡ ಇದ್ರ ಥರ ಪೋಸ್ ಕೊಡ್ತೀಯಾ, ಕಾಣದೇ ಇರೋ ದೆವ್ವಕ್ಕೆ ಭಯ ಪಡ್ತೀಯಾ ಅಂತೇಳಂತಾನೆ ವಿಕ್ರಮು. ಈ ಕಡೆ ವಿಕ್ರಮ್ ಅವ್ರ ಅಪ್ಪ ಅವನ ಇಬ್ಬರು ಮಕ್ಳಿಗೂ, ಅಂದರೆ ವಿಕ್ರಮ್ ಅವ್ರ ತಮ್ಮರಿಬ್ಬರು ನಿಲ್ಲಿಸ್ಕೊಂಡು ಮನೇಲಿ, ಅಯ್ಯೋಗ್ರ ಏನೋ ಮಾಡ್ತಿರೋದು ನೀವಿಬ್ರು ಅಂತೇಳಂತಾರೆ. ಅದೇನಿಲ್ಲಪ್ಪ, ಅದು ಅದಕ್ಕೆ ಹೊಸ್ದಾಗಿ ಬಂದಿದ್ದಾರಲ್ಲ, ಯಾವಳು ಅದಕ್ಕೆ ಸುಳ್ಳು ಬಗಳಿದ್ರೆ ಕೊಂದಾಕ್ಬಿಡ್ತೀನಿ ನಿಮಗೆ ಅಂಥೇಳಿ ಬೈತಿರ್ತಾನೆ ಅವ್ರ ಮಕ್ಳು ಇಬ್ರಿಗೂ, ಮುನ್ನುಗೂ ಮತ್ತು ಅವನಿಗೂ. ಅದಕ್ಕೆ ಏ ಬಲ, ಫೋನ್ ಮಾಡಿ ನಮ್ಮ ರೌಡಿ ಗ್ಯಾಂಗಿಗೆಲ್ಲ ಈ ಮದುವೆ ವಿಚಾರ ಹೇಳಿದ್ದು ನೀನೇನಾ ಅಂತೇಳಿ ಅಂತ ಕೇಳಿದ್ದಕ್ಕೆ, ಹ್ಞೂ ಅಣ್ಣ ನಾನೇ ಅಂತ ಬಾಲ ಹೇಳ್ತಾನೆ. ಅದಕ್ಕೆ ಮುನ್ನ, ಇಲ್ಲಣ್ಣ ಅವನಲ್ಲ ನಾನು ಅಂತೇಳಂತಾನೆ. ಲೇ, ನಮ್ಮ ಮರ್ಯಾದೆ ತೆಗಿಬೇಕಂತ ಹಿಂಗೆಲ್ಲ ಮಾಡ್ತಿದ್ದೀರಾ ಅಂತಂದಿದ್ದಕ್ಕೆ, ಇಲ್ಲಪ್ಪ, ಹೊಸ್ದಾಗಿ ಮದುವೆ ಆಗಿದ್ದಾರಲ್ಲ, ಎಲ್ಲರೂ ಬಂದು ಗಿಫ್ಟ್ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಹಿಂಗೆ ಮಾಡಿದ್ವಿ ಅಂತೇಳಿ ಅಂತಾರೆ. ಅದಕ್ಕೆ ಅಷ್ಟೇ ಅಲ್ಲಪ್ಪ, ಈ ನನ್ನ ಮಕ್ಕಳೇ ಅವರು ಅವ್ನ ಲವ್ ಸ್ಟೋರಿಗೆ ಹೆಲ್ಪ್ ಮಾಡಿರೋದು ಅಂತೇಳಿ ಅಂತಾನೆ ಕಾಳಿ. ಅದಕ್ಕೆ ಮುನ್ನ, ನೀವೇನ್ರೋ ಹೆಲ್ಪ್ ಮಾಡಿದ್ದು, ನಾನು ಊರಿಗೆ ಡಾನ್ ಆಗ್ತಾನೆ ವಿಕ್ರಮ್ ಅಂತ ಅಂದ್ಕೊಂಡ್ರೆ ನಿಮ್ಮಿಬ್ಬರಿಂದಾಗಿ ಆ ಹುಡುಗಿ ಹಿಂದೆ ಸುತ್ತುತ್ತಾ ಇದ್ದಾನೆ ಅವನು ಅಂತ ಹೇಳ್ತಾನೆ. ಅನಾಥರಾಗಿದ್ದ ನಿಮ್ಮಿಬ್ಬರಿಗೆ ಅನ್ನ ಕೊಡ್ತಿರೋದು, ಆಶ್ರಯ ಕೊಡ್ತಿರೋದು ನಾನು, ನಿಮ್ಮ ನಿಯತ್ತು ಏನೇ ಇದ್ರೂ ನನಗಿರಬೇಕೇ ಹೊರ್ತು ಆ ವೇದನ್ಗಲ್ಲ ಅಂತೇಳಂತಾನೆ ಮುನ್ನ. ಅದಕ್ಕೆ ಅವರಿಬ್ಬರು ಸಾರಿ ಕೇಳ್ತಾರೆ. ಸಾರಿ ಅನ್ನೋ ಪದ ನನ್ನ ಹತ್ರ ಮತ್ತೆ ಇನ್ನೊಂದು ಸರಿ ತರ್ಕೊಡ್ದು ಅಂತೇಳಿ ಅಂತಾನೆ ಮುನ್ನ.
ಇನ್ನೊಂದು ಕಡೆ ಶಾಕುಂತ್ಲ ಯೋಚನೆ ಮಾಡ್ಕೊಂತ ನಿಂತಿರ್ತಾಳೆ. ಅಲ್ಲಿ ವೈಶು ಬಂದು, ಯಾಕಮ್ಮ ಏನು ಯೋಚನೆ ಮಾಡ್ತಿದ್ಯಾ, ವೇದನ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಹ್ಞೂ ನಮ್ಮ, ಮದುವೆ ಆಗಿರೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಹ್ಞೂ ನಮ್ಮ, ಅದ್ರ ಬಗ್ಗೆನೇ, ಬರೀ ಅವಳು ಮದುವೆ ಆಗಿರೋದ್ರ ಬಗ್ಗೆ ಅಲ್ಲ, ಅವಳು ಮದುವೆ ಆಗಿರೋ ಅವಳು ಕುತ್ತಿಗೆಗೆ ತಾಳಿ ಕಟ್ಟಿರೋ ಆ ರೌಡಿ ಬಗ್ಗೆ ಅಂತಾಳೆ. ಅಮ್ಮ, ನಮ್ಮ ಅಣ್ಣನ ನೀನು ರೌಡಿ ಅಂತೆಲ್ಲ ಅನ್ಬೇಡ ಅಂತೇಳಿ ಅಂತಾಳೆ ವೈಶು. ರೌಡಿನ ರೌಡಿ ಅಂದಿರ ಏನು ಹೀರೋ ಅನ್ನೋಕ್ಕಾಗುತ್ತಾ ಅಂತೇಳಿ ಅಂತಾಳೆ ಶಾಕುಂತ್ಲ. ಅಣ್ಣಂದೇನು ತಪ್ಪಿಲ್ಲಮ್ಮ, ಅಣ್ಣ ತುಂಬ ಒಳ್ಳೆಯವನು, ನೀನು ಅಂದ್ಕೊಂಡಿರೋಷ್ಟು ಕೆಟ್ಟವನಲ್ಲ, ಅಣ್ಣ ವೇದನ ತುಂಬ ಪ್ರೀತಿ ಮಾಡ್ತಾರೆ ಅಂತೇಳಿ ಅಂತಾಳೆ ವೈಶು. ಒಳ್ಳೆಯವನಾಗಿದ್ದರೆ ಆ ಹುಡುಗಿನ ಬಲವಂತವಾಗಿ ಮದುವೆ ಯಾಕೆ ಆಗ್ತಿದ್ದ? ಅವತ್ತು ವಿಶ್ವ ನನ್ನ ಫ್ರೆಂಡಿಗೆ ಮೋಸ ಮಾಡ್ದ ಅನ್ನೋ ವಿಷಯನ ನಾನು ಅಣ್ಣಗೆ ಹೇಳಿದ್ದೆ. ಅದಲ್ದಿರ ದೇವಕಿ ಆಂಟಿ ವೇದಂಗೆ ತುಂಬ ಚುಚ್ಚು ಮಾತು ಹೇಳಿ ಆಡಿದರು ಅಂತ ಹೇಳ್ಬಿಟ್ಟು ಪಾಪ ಬೇಜಾರಾಗಿ ಮನೆ ಬಿಟ್ಟು ಹೋಗಿದ್ರು. ಇವೆಲ್ಲ ಟೆನ್ಷನ್ನು ಅಣ್ಣಂಗೆ ಬೇಜಾರು ಮಾಡ್ತು. ಹಾಗಾಗಿ ಯಾವುದೋ ಟೆನ್ಷನಲ್ಲಿ ವೇದಂಗೆ ತಾಳಿ ಕಟ್ಟಿದ್ಬಿಟ್ರೆ ಅವನದೇನು ತಪ್ಪಿಲ್ಲಮ್ಮ, ನೀನು ಅಂದ್ಕೊಂಡಿರೋ ಥರ ಅವ್ನು ಕೆಟ್ಟವನಲ್ಲ ಅಂತ ಹೇಳ್ತಾಳೆ ವೈಶು. ವೈಶು, ಇನ್ನೊಂದು ಸರಿ ಆ ರೌಡಿನ ವಹಿಸ್ಕೊಂಡು ಬರಬೇಡ. ಬೇಟೆ ಆಡೋ ಜಿಂಕೆ ಹತ್ರ ಹುಲಿ ಬರೋದನ್ನು ನೋಡಿ ಅದನ್ನೇ ಪ್ರೀತಿ ಅಂತ ಅಂತ ಅನ್ನೋದಾದರೆ ಅದು ಮೂರ್ಖತನ ಅನ್ನಿಸ್ಕೊಳ್ಳುತ್ತೆ. ದಯವಿಟ್ಟು ನೀನು ಅವನ ಬಗ್ಗೆ ಇನ್ನೊಂದು ಸರಿ ನೀನು ಅವನನ್ನು ವಹಿಸ್ಕೊಂಡು ಬರಬೇಡ ಆ ರೌಡಿನ ಅಂತೇಳಿ ಹೊರಟೋಗ್ತಾಳೆ ಶಾಕುಂತ್ಲ ಅಲ್ಲಿಂದ. ಈ ಕಡೆ ವಿಕ್ರಮು ವೇದ ಮಲಗಿರ್ತಾಳೆ. ವೇದ ನೋಡ್ತಾ ಗೊಣಗ್ತಾ ಕೂತಿರ್ತಾನೆ. ಕಣ್ಣು ಮುಚ್ಚಿದ್ರೆ ಸಾಕು, ನೀನು ತಪ್ಕೊಂಡಿರೋದ ನನಗೆ ಹಂಗೆ ಕಣ್ಮುಂದೆ ಬರುತ್ತೆ. ಇವಾಗ ಏನಾದರೂ ನಿದ್ದೆ ಬರಲಿಲ್ಲ ಅನ್ಕೋ, ಬೆಳಗ್ಗೆ ಎದ್ದಿದ ತಕ್ಷಣ ಹಾಗೆ ಕುತ್ತಿಗೆ ಹಿಚ್ಕಿ ಸಾಯಿಸ್ಬಿಡ್ತೀನಿ ನಿನ್ನ ಅಂತ ಗೊಣಗ್ತಾ ಇರ್ತಾನೆ ವಿಕ್ರಮ್. ಹಾಗೆ ಬೆಳಗ್ಗೆ ಆಗುತ್ತೆ. ಒಂದು ಕೈನ ಹಿಡ್ಕೊಂಡು ಒಂದು ಕೈನ ವಿಕ್ರಮ್ ಸೊಂಟದ ಮೇಲೆ ಹಾಕ್ಕೊಂಡು ಮಲಗಿರ್ತಾಳೆ. ಹಾಗೆ ಎಚ್ಚರ ಆಗುತ್ತೆ. ಅಯ್ಯೋ ಕೃಷ್ಣ, ನಾನೇ ಇವನ ಹತ್ರ ಬಂದೆ, ನಾನೇ ಅಲ್ವಾ ಗೆರೆ ಹಾಕಿದ್ದು, ದೆವ್ವಕ್ಕೆ ಹೆದ್ರ್ಕೊಂಡು ನಾನೇ ಇವನ ಪಕ್ಕ ಬಂದು ಮಲಗಿದ್ದೀನ ಅಥವಾ ಇವನೇ ನನ್ನನ್ನು ಏನಾದರೂ ಎಳ್ಕೊಂಡು ಕೈನ ಮೈ ಮೇಲೆ ಹಾಕ್ಸ್ಕೊಂಡ ಅಂತ ಮನಸ್ಸಲ್ಲೇ ಗೊಣಗ್ತಾ ಇರ್ತಾಳೆ ವೇದ. ಅಷ್ಟೊತ್ತಿಗೆ ಅವಳ ಕೈ ವಿಕ್ರಮ್ ಬೆನ್ನು ಕೆಳಗಡೆ ಸಿಕ್ಕಾಕೊಂಡಿರುತ್ತೆ. ತಕ್ಕೊಳ್ಳೋಕ್ಕೆ ಅಂತ ಹೋಗ್ತಾಳೆ. ಅವನು ತಿರುಗಿಬಿಡ್ತಾನೆ. ಹಿಂಗೆ ಇಬ್ಬರು ಮುಖಕ್ಕೆ ಮುಖಕ್ಕೆ ಹಿಂಗೆ ಕೊಟ್ಕೊತಾರೆ. ಸ್ವಲ್ಪ ಹೊತ್ತು ಹಾಗೆ ನೋಡ್ತಾರೆ. ಆಮೇಲೆ ಹಂಗೆ ಕಿತ್ತಾಡಿ ಎದ್ದೋಗ್ತಾಳೆ. ಆದರೆ ಇಲ್ಲಿ ವಿಕ್ರಮು ದಿನೇ ದಿನೇ ಬೇತಾಳದ ಮೇಲೆ ನನಗೆ ಲವ್ ಜಾಸ್ತಿ ಆಗ್ತಿದೆಯಲ್ಲ, ಅದರಲ್ಲೂ ಹಿಂಗೆ ಮೈ ಮೇಲೆಲ್ಲ ಬಿದ್ದುಬಿಟ್ರೆ ಈ ಜೀವ ತಡ್ಕೊಳ್ಳುತ್ತಾ ಅಂತ ಮನಸ್ಸಲ್ಲೇ ಖುಷಿ ಪಡ್ತಾ ಕೂತಿರ್ತಾನೆ ವಿಕ್ರಮ್. ಇನ್ನೊಂದು ಕಡೆ ಶಾಕುಂತ್ಲ ಮತ್ತು ವೈಶು ಇಬ್ಬರೂ ಉಮಾ ಅವ್ರ ಮನೆಗೆ ಬರ್ತಾರೆ. ಉಮಾ ಅವರೇ ಉಮಾ ಅವರೇ ಅಂದ್ಕೊಂಡು ಉಮಾ ಬಂದು, ಯಾಕೆ ಬಂದ್ರಿ ನಮ್ಮ ಮನೆಗೆ, ನಿಮ್ಮ ಮಗ ನಮಗೆ ನೋವು ಕೊಟ್ಟಿದ್ದು ಸಾಕಾಗಿಲ್ವಾ, ನೀವು ಬೇರೆ ಬಂದ್ರಾ ಅಂತೇಳಿ ಕೇಳ್ತಾಳೆ. ಯಾಕೆ ಉಮಾ ಅವರೇ ಈ ಥರ ಎಲ್ಲ ಮಾತಾಡ್ತಿದ್ದೀರಾ, ಯಾಕೆ ವೇದಾಗೆ ಅನ್ಯಾಯ ಮಾಡಿದ್ರಿ, ಆ ರೌಡಿ ವಿಕ್ರಮ್ ಎಂಥವನು ಅಂತ ಗೊತ್ತಿದ್ದು ಯಾಕೆ ವೇದ ಕುತ್ತಿಗೆಗೆ ತಾಳಿ ಕಟ್ಟೋಕ್ಬಿಟ್ರಿ ಅಂತ ಕೇಳ್ತಾಳೆ. ಇವತ್ತು ಮಾತಾಡ್ತಿದ್ದೀರಲ್ಲ ಶಕುಂತ್ಲ ಅವರೇ, ನಿಮ್ಮ ಮಗ ನನ್ನ ಮಗಳಿಗೆ ಮೋಸ ಮಾಡಕ್ಕೆ ಹೊರಟಿದ್ನಲ್ಲ, ಅವತ್ತು ನೋಡ್ಕೊಂಡೆಲ್ಲ ಸುಮ್ಮನೆ ಇದ್ರಿ, ಇವನೇನ ಬಿಡಿ, ಅವತ್ತು ರೌಡಿನೇ ಇವತ್ತು ರೌಡಿನೇ, ಮುಂದೆ ಏನಾಗ್ತಾನೋ ಗೊತ್ತಿಲ್ಲ, ಆದರೆ ನನ್ನ ಮಗಳನ್ನ ಸದ್ಯಕ್ಕೆ ಚೆನ್ನಾಗಿ ನೋಡ್ಕೊತಿದ್ದಾನೆ ಅಂತ ಹೇಳ್ತಾಳೆ ಉಮಾ. ದೇವ್ರ ಮೇಲೆ ಆಣೆ ಮಾಡಿ ಹೇಳ್ತೀನಿ ಉಮಾ ಅವರೇ, ವಿಶ್ವ ನಾನೇತ್ ಮಗ ಅಲ್ಲ ಅಂತೇಳಿ ಅಂತಾಳೆ. ಕಂಡೋರ್ ಮಕ್ಕಳು ಬಗ್ಗೆ ಸರ್ಟಿಫಿಕೇಟ್ ಕೊಡೋಕ್ಕಿಂತ ಮುಂಚೆ ನಿನ್ನ ಮಗ ಎಂಥವನು ಅಂತ ನೀನು ನೋಡ್ಕೋಬೇಕಿತ್ತು ಫಸ್ಟು. ಸರಿ, ಇಷ್ಟೆಲ್ಲ ಆದಮೇಲೂ ನೀವು ಯಾವ ಮುಖ ಇಟ್ಕೊಂಡು ನಮ್ಮ ಮನೆವರೆಗೂ ಬಂದಿದ್ದೀರಾ ಅಂತ ಕೇಳ್ತಾಳೆ ಉಮಾ ಶಾಕುಂತ್ಲಾಗೆ. ಅದು ಅವಳು ಹೇಗಿದ್ದಾಳೆ ಅಂತ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾಳೆ. ಅವಳು ಇಲ್ಲಿಲ್ಲ, ಎಲ್ಲಿರಬೇಕೋ ಅಲ್ಲಿದ್ದಾಳೆ ಅಂತ ಹೇಳ್ತಾಳೆ ಉಮಾ.
ಅವ್ನು ಎಂಥವನಾದರೂ ಆಗಿರಲಿ, ಪದೇ ಪದೇ ವಿಕ್ರಮ್ ಹೆಸರು ತೊಗೊಂಡು ಬರ್ತಿದ್ದೀರಲ್ಲ ನೀವು, ಅವ್ನು ನಿನಗೆ ಏನಾಗಬೇಕು ಅಂತ ಕೇಳಿಬಿಡ್ತಾಳೆ ಉಮಾ. ಶಾಕ್ ಆಗಿರೋ ಥರ ಉಮಾ ಹಾಗೆ ನೋಡ್ತಿರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ, ಬುಧವಾರದ ಸಂಚಿಕೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನೋಡಬೇಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ ಆಗುತ್ತೆ. ಮುದ್ದು ಸೊಸೆ ಸೀರಿಯಲ್ನ ಒಂದು ಸಂಚಿಕೆ ಕೂಡ ನಾನು ಪ್ರಸಾರ ಮಾಡ್ತೀನಿ. ಇನ್ನೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you so much.